ಆ ಅಮ್ಮ ಆ ಅಮ್ಮ.
ಸೂಪರ್. ಹಾಂ, ಬಂಗಾರ ಇದು.
A Pushpa Pushpa tomato tomato brinjal brinjal potato potato carrot carrot lady finger biscuit vegetables.
ಗುರು, ಸಾಮಾನ್ಯ ದೊಡ್ಡ.
Fruits ಹೇಳು, ಫ್ರೂಟ್ಸ್ ಹೇಳು.
Apple, mango, orange, banana, peach, mulberry, ಸೇಬೆಹಣ್ಣು.
ಈ ಕನ್ನಡ ನೋಡ್ತಾ.
A B.
ಫಸ್ಟಿಂದ ಹೇಳು, ಇದು ಹೇಳು, ಫ್ರೂಟ್ಸ್ ಹೇಳು.
Apple, mango, orange, banana, grapes, orange, papaya, guava, peach, daily finger, daily finger, donut,
Donut.
Jack fruit.
jackfruit, cherry,
ಹ್ಞೂ,
Wow, cherry.
chikoo,
Chikoo.
Ammu, you know cherry also.
ಆಮೇಲೆ Chikoo.
You know cherry.
chikoo, cherry,
Cherry, chikoo.
chikoo, plum, mirchi,
Wow, milk shake.
milkshake.
Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಸಂಡೇ ಬೆಳಗ್ಗೆನೇ ಪಪಾಯ ಕಟ್ ಮಾಡಿದ್ವಿ. ಪಪಾಯನ ಅವಾಗವಾಗ ಆಲ್ಟರ್ನೇಟಿವ್ ಡೇಸಲ್ಲಿ ತಿಂತಾ ಇರ್ತೀವಿ ನಾವು. ಎಲ್ಲರೂ ಅಷ್ಟೇ ಹೆಲ್ತ್ ಬೆನಿಫಿಟ್ಸ್ಗೋಸ್ಕರನಾದರೂ ತಿನ್ನಲೇಬೇಕು, ಇಷ್ಟನೋ ಇಷ್ಟ ಇಲ್ವೋ ಸೆಕೆಂಡ್ರಿ. ಸೊ ತಿಂದಾದ್ಮೇಲೆ ಮಿಕ್ಕಿರೋದನ್ನು ಹಾಗೇನೆ ಬಾಕ್ಸ್ಗೆ ಹಾಕಿಟ್ಟಿಟ್ಟೆ, ಯಾಕೆಂದರೆ ಬ್ರೇಕ್ಫಾಸ್ಟ್ ಜೊತೆಗಾದರೂ ತಿನ್ಕೋಬೋದು ಆಮೇಲೆ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಆ್ಯಸ್ ಯೂಶುವಲ್ ಬಿಸಿನೀರು ಅದು ಇದು ಇರುತ್ತೆ ಇರುತ್ತೆ ನೋಡಿ. ಈ ಸೈಡು ಬ್ಲ್ಯಾಕ್ ಕಲರ್ ಮುಚ್ಚಳಗಳಿದೆಯಲ್ಲ, ಸೊ ಅದು ನಮ್ಮ ಮನೆಯವ್ರು ಆರ್ಡ್ರ್ ಮಾಡಿಬಿಟ್ಟಿದ್ರು ಬಾಕ್ಸ್ಗಳು. ನನಗಿಷ್ಟ ಆಗಿರಲ್ಲ ಅದು, ಯಾಕೆಂದರೆ ಕೇಳಬೇಕು ಅದು ಕ್ವಾಲಿಟಿ ಮತ್ತು ಅವೆಲ್ಲ ನೋಡಬೇಕಲ್ವ ಡಿಸೈನು. ಸೊ ಆಮೇಲೆ ಇದನ್ನು ಹಾಲನ್ನ ಕಾಯಕ್ಕಿಟ್ಬಿಟ್ಟು ಪಾಪುಗೆ, ಅವಳು ಹಾಲು ಅವಳು ಅವಾಗ ತಾನೇ ಎದ್ದಿದ್ಲು. ಸೊ ಅದಾದಮೇಲೆ ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಬಿಸಿಬೇಳೆ ಬಾತ್ನೆ ಮಾಡ್ಬಿಡೋಣ ಅಂದ್ಬಿಟ್ಟು ಮಾಡಿದೆ. ಸೊ ಸಂಡೇ ಟೈಮ್ ಇರುತ್ತಲ್ವ, ಸೊ ನೀವು ಏನು ಈ ಟೈಮ್ ತೊಗೊಂಡು ಬಿಸಿಬೇಳೆ ಬಾತ್ನ ಮಾಡ್ಬೋದು, ಇಲ್ಲಾಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಬೇಕಾಗುತ್ತೆ. ಸೊ ನಾವು ಸಂಡೇ ಇಟ್ಕೊಂಡಿದ್ವಿ. ಆ್ಯಸ್ ಯೂಶ್ವಲ್ ಸಂಡೇಸ್ ಅಂತೂ ನಾವು ನಾನ್ ವೆಜ್ಜೇ ಮಾಡ್ತಿದ್ವಿ, ಬಟ್ ಇವಾಗ ಕಾರ್ತಿಕ್ ಮಾಸ ಆಗಿರೋದ್ರಿಂದ ನಾನು ಬಿಸಿಬೇಳೆ ಬಾತ್ ಮಾಡಿದ್ದೆ. ಅದಾದಮೇಲೆ ಆ್ಯಸ್ ಯೂಶ್ವಲ್ ಟೀ.
ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ಬೇಕಾದ್ರೇ ಹಂಗೆ ಒಗ್ಗರಣೆ ಹಾಕ್ತಾ ಇರಬೇಕಾದ್ರೆ ಆವಾಗಲೇ ಅಲ್ಲಲ್ಲಿ ಪಾತ್ರೆಗಳು ಕಟ್ ಮಾಡಿದ್ದು ಎಲ್ಲ ಅಲ್ಲಲ್ಲೇ ವಾಶ್ ಮಾಡ್ಕೊಂಬಿಡ್ತೀನಿ. ಅದಾದಮೇಲೆ ತಿಂಡಿ ಆದಮೇಲೆ ಟೀದು ತಿಂಡಿದು ಎಲ್ಲನೂ ಕೂಡ ಒಂದೇ ಸರಿ ವಾಶ್ ಮಾಡ್ತೀನಿ. ಮಾಡಾದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ನಮ್ಗೆ ಸಮಾಧಾನ. ಅದಾದಮೇಲೆ ಇವಳು ಯಾಕೋ ಸೈಲೆಂಟ್ ಆಗಿದ್ದಾಳಲ್ಲ ಅಂತ ಬಂದರೆ ಇವಳು ಏನೋ ಕ್ಲೀನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒದ್ದೆ ಬಟ್ಟೆ ತೊಗೊಂಬಂದು ಒರೆಸ್ತಾ ಇದ್ಲು. ನೋಡಿ, ತಲೆಗೆಲ್ಲ ಎಣ್ಣೆ ಹಾಕ್ಬಿಟ್ಟಿದೆ. ಅದಾದಮೇಲೆ ಇವಳು ಸ್ನಾನ ಮಾಡಿಸ್ಬಿಟ್ಟು ಸ್ವಲ್ಪ ಇವಳಿಗೆ ಕಟಿಂಗ್ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಇವಳು ಡ್ಯಾನ್ಸ್ ಮಾಡ್ತಾಯಿದ್ಲು.
A, A, Amma, A, Amma.
ಹೇಳ. super. ಹಾಂ, ಬಂಗಾರ ಇದು.
A, Pushpa, Pushpa.
ಏ ಬರಿ ಇವಾಗ,
A, B, Biscuit, fruit, up, tomato, tomato, brinjal, brinjal, potato, potato, ca- carrot, carrot, lady
ಏ ಬರಿ. S.
ಗುರು, ಇವ್ಳು ಸಾಮಾನ್ಯ ದೊಡ್ಡಲ್ಲ ಅವಳು.
finger, biscuit, vegetables.
Fruits ಹೇಳು, ಫ್ರೂಟ್ಸ್ ಹೇಳು.
Apple, mango, orange, banana, grapes, my favorite, ಸೀಬೆಹಣ್ಣು.
ಈ ಕನ್ನಡವನ್ನು ನೋಡ್ತಾ
A, B. No?
ಫಸ್ಟಿಂದ ಹೇಳು. ಇದು ಹೇಳು, ಫ್ರೂಟ್ಸ್ ಹೇಳು.
Apple, mango, orange, banana, grapes, orange, papaya, guava, peach, daily finger, daily finger, donut,
Donut.
Jack fruit.
jackfruit, cherry,
ಹ್ಞೂ,
Wow, cherry.
chikoo,
ಚೀಕು.
Ammu, you know cherry also.
ಆಮೇಲೆ Chikoo.
You know cherry.
chikoo, cherry, chi- chikoo, plum, mirchi,
Cherry chikoo. Wow, milk shake.
milkshake.
ಇದು ಶನಿವಾರ ಸಾಯಂಕಾಲ ನಮ್ಮ ಅಜ್ಜಿ ನಮ್ಮ ಅಕ್ಕನ ಮನೆಗೆ ಬಂದಿದ್ದರು. ಸೊ ಅವ್ರ ಕೈಲಿ ಆಗಲಿಲ್ಲ ಅಂದರೂ ಇವಾಗಂತೂ ಅವ್ರಿಗೆ ಎಷ್ಟು ಏಯ್ಟಿ ಫೈವ್ ಪ್ಲಸ್ ಹತ್ತತ್ರ ನೈಂಟಿ ಆಗಿದೆ ಅಂತ ಅನಿಸುತ್ತೆ. ಹಂಗಾದ್ರೂ ಒಬ್ಬರೇ ಬಂದ್ಬಿಟ್ಟವ್ರೆ. ಆಮೇಲೆ ನಾನು ಪಾಪು ಎಲ್ಲ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಪಾಪುಗಂತೂ ಇವರು ತುಂಬ ಇಷ್ಟ, ಎಲ್ಲ ಮಾತಾಡಿಸ್ಕೊಂಡು ಬಂದ್ವಿ.
Ajay, Ajay,
ನೋಡಿ, ಅದಾದಮೇಲೆ ಆ್ಯಸ್ ಯೂಶುವಲ್ ಸಂಡೇ ಮಧ್ಯಾಹ್ನದಷ್ಟರಲ್ಲಿ ಪಾಪುಗೂ ತಲೆಗೆ ಎಣ್ಣೆ ಹಚ್ಚಿದ್ನಲ್ಲ ಅಂತ ಅವಳಿಗೂ ಸ್ನಾನ ಮಾಡಿಸಿ ಹೊರಗಡೆ ಹೋಗ್ಬಿಡೋಣ, ಹಂಗೆ ಅವಳಿಗೆ ಸ್ವಲ್ಪ ಕೂದಲನ್ನ ಒಂದು ಶೇಪ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ಮಧ್ಯದಲ್ಲಿ ಹಾಗೇ ನಮ್ಮ ಮನೆಯವರು ಒಂದು ಕಾಫಿ ಕುಡಿಯೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಎಲ್ಲೋ ಹೊಸ್ದಾಗಿ ಇಲ್ಲಿ ಓಪನ್ ಆಗಿದೆ ಅಂತ ಅಂದ್ಬಿಟ್ಟು ಆಮೇಲೆ ಅಲ್ಲಿ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಕಾಫಿ, ಸ್ನ್ಯಾಕ್ಸು ಕೂಡ ಜೊತೆಗಿರುತ್ತೆ. ಅದೇ ಕಿಂಗ್ಸ್ ಕಾಫಿ ಅಂತೇನೋ ಈಗ ಹೊಸ್ದಾಗಿ ಶುರು ಆಗಿದೆಯಲ್ಲ, ಸೊ ಅದು ಈಗ ನಮ್ಮ ಮನೆ ಹತ್ರ ದಟ್ಕಳ್ಳಿ ಹತ್ರನೂ ಕೂಡ ಶುರು ಆಗಿದೆ.
ಸೊ ಅಲ್ಲೋಗಿದ್ವಿ. ಪಾಪುಗೂ ಕೂಡ ತುಂಬ ಇಷ್ಟ ಈ ಥರ ಎಲ್ಲ ಓಡಾಡೋದು ಎಲ್ಲ. ಸೊ ಅವಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು. ನಮ್ಮ ಮನೆಯವರು ಬ್ಲ್ಯಾಕ್ ಕಾಫಿ ತೊಗೊಂಡ್ರು, ನಾನು ಫಿಲ್ಟ್ರ್ ಕಾಫಿ ಇಷ್ಟಪಡ್ತೀನಿ, ನಾನು ಫಿಲ್ಟ್ರ್ ಕಾಫಿ ತೊಗೊಂಡೆ. ಸೊ ಪಾಪುಗೆ ಏನೋ ಹಾಲೇನಾದರೂ ಕೊಡಿಸ್ಬಿಡೋಣ ಅಂತ ಅಂದರೆ ಅವಳಿಗೆ ಬೇಡವೇ ಬೇಡವಂತೆ ಹಾಲು. ಸೊ ಅದಕ್ಕೇ ಅವಳಿಗೇನಾದರೂ ಒಂದು ಸ್ನ್ಯಾಕ್ಸ್ ಥರ ಬಿಸ್ಕೆಟ್ಸ್ ಥರ ಕೊಡ್ಸೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ವಿ. ಸೊ ಅವಳು ಆಟ ಆಡ್ತಾಯಿದ್ಲು ಅಕ್ಕಪಕ್ಕ ಬರೋ ಮಕ್ಕಳನ್ನೆಲ್ಲ ನೋಡಿಕೊಂಡು. ಆಮೇಲೆ ಅವಳಿಗೆ ಹೇರ್ ಕಟ್ ಮಾಡ್ಸೋಕ್ಕೆ ಎಲ್ಲಿ ಹೋಗೋಣ ಅಂದ್ಬಿಟ್ಟು ನಾನು ಹಂಗೆ ಸರ್ಚ್ ಮಾಡ್ತಾಯಿದ್ದೆ ಎಲ್ಲಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಕಡೆ ಬ್ಯುಸಿ ಇರುತ್ತೆ, ವೆಯ್ಟ್ ಮಾಡೋ ಪೇಷನ್ಸ್ ನಮಗೂ ಇಲ್ಲ. ಸೊ ಆಮೇಲೆ ಆಯಿತು ಬೇಗ ಕಾಫಿ ಕುಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ನಾವು ಕಾಫಿ ಕುಡಿತಾಯಿದ್ವಿ. ಜೊತೆಗೆ ಅಲ್ಲಿ ನೋಡಿ ಮದ್ದೂರೊಡೆ ಚೆನ್ನಾಗಿರುತ್ತೆ ಇಲ್ಲಿ. ಅದಾದಮೇಲೆ ಪಾಪನ ಸಲೂನ್ ಕರ್ಕೊಂಡೋದ್ವಿ, ಬಟ್ ತುಂಬ ಬ್ಯುಸಿ ಇತ್ತು ಅಂತ ಹೇಳ್ಬೋದು.
Hi.
Hi ಮಾಡೆ.
Hi. Yeah!
So ಅಲ್ಲಿ ಲಿಫ್ಟಲ್ಲಿ ಮೇಲೆ ಬಂದ್ವಿ. ಇವಳಿಗಂತೂ ಲಿಫ್ಟಲ್ಲಿ ಆಟ ಆಡೋದು ಅಂದರೆ ಸಖತ್ ಇಷ್ಟ. ಸೊ ಅಲ್ಲಂತೂ ಮಿನಿಮಮ್ ಒನ್ ಅವರ್ ವೇಟ್ ಮಾಡಬೇಕು ಮೇಡಮ್ ಅಂತ ಅಂದರು. ಅಯ್ಯೋ ಅಷ್ಟೊಂದು ಜನ ಇದ್ದರು, ಸಂಡೇ ಅಲ್ವಾ. ಅದು ಅಲ್ಲದೆ ನಾವು ಮಾಮೂಲಿ ಪಾರ್ಲರ್ಸ್ಗೆ ಹೋಗಿದ್ದಿದ್ರೆ ಅಲ್ಲಿ ಲೇಡೀಸ್ ಆ್ಯಂಡ್ ಕಿಡ್ಸ್ ಅಂತ ಇರ್ತಿತ್ತು. ಸೊ ಇಲ್ಲಿ ಎಲ್ರಿಗೂ ಜೆಂಟ್ಸು ಲೇಡೀಸು ಕಿಡ್ಸು ಎಲ್ರಿಗೂ ಸರ್ವಿಸ್ ಕೊಡ್ತಾರೆ. ಸೊ ಸುಮ್ಮನೆ ನನಗೂ ಲೇಟಾಗಿ ಅಷ್ಟೋ ತನಕ ವೇಟ್ ಮಾಡೋ ಅಷ್ಟು ಪೇಷನ್ಸು ನಮಗಿರಲಿಲ್ಲ. ಯಾಕೆಂದರೆ ಸುಮ್ಮನೆ ಅನ್ನೆಸರಿ ಟೈಮ್ ವೇಸ್ಟ್, ಅದ್ರ ಬದಲು ಬೇರೆ ಕಡೆ ಸರ್ಚ್ ಮಾಡೋಣ ಅಂತ ನಾವು ಬಂದ್ವಿ. ಆಮೇಲೆ ಆನ್ the way ಬರ್ತಾ ಇವಳಿಗೆ ಡೈಲಿ ವೇರ್ ಡ್ರೆಸ್ಸಸ್ ಬೇಕಿತ್ತು, ಅಂದರೆ ಟೀ ಶರ್ಟ್ಸು ಪ್ಯಾಂಟು ಮನೇಲಿ ಹಾಕ್ಕೊಳ್ಳೋಕ್ಕೆ. ಸೊ ಅಂಥವನ್ನೆಲ್ಲ ತೊಗೊಂಡು ಆಮೇಲೆ ಹುಡ್ಕೊಂಡು ಬಂದ್ವಿ. ಅದಾದಮೇಲೆ ಒಂದು ಸಲೂನ್ ಸಿಕ್ತು ಇದು. ಸೊ ಇಲ್ಲಂತೂ ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾರೆ. ಅಂದರೆ ಫಸ್ಟೇ ಗೊತ್ತಾಗ್ಬಿಡುತ್ತಲ್ವ ಅದು ಪಾಪುಗೆ ಹೆಂಗೆ ಕಟ್ ಮಾಡಿದ್ರು, ಹೆಂಗೆ ಅವಳನ್ನ ಏನೇನೆಲ್ಲ ಅಲ್ಲಿ ಯೂಸ್ ಮಾಡ್ತಾರೆ, ಯಾವ ರೀತಿ ಅಂತ ನಂಗೆ ಗೊತ್ತಾಯಿತು. ಸೊ ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳ್ಬೋದು. ಸೊ ಜಾಸ್ತಿ ಕಟ್ ಮಾಡಬೇಡಿ ಅಂತ ಹೇಳಿದೆ, ಏಕೆಂದರೆ ಅವಳಿಗೆ ಜನ್ವರಿಗೆ ಬರ್ತಡೇ ಇರೋದ್ರಿಂದ ಸುಮ್ಮನೆ ತುಂಬ ಶಾರ್ಟ್ ಆಗ್ಬಿಟ್ರೆ ಕಷ್ಟ. ಹೋದ ಸರಿನೂ ಅವಳಿಗೆ ಮುಡಿ ಕೊಡಿಸಿದ್ವಿ, ಅದಕ್ಕೋಸ್ಕರ ಕೂದಲು ಉದ್ದ ಇರಲಿಲ್ಲ ಅಂದ್ಬಿಟ್ಟೇ ಪ್ಯಾಂಟು ಪ್ಯಾಂಟ್ ಹಾಕ್ಸಿದ್ದೆ. ಸೊ ಈ ಸರಿ ನೋಡೋಣ ಬೇರೆ ಡ್ರೆಸ್ ಹಾಕ್ಸೋಣ ಅಂತಿದ್ದೀನಿ.
Mm, you have to hold, otherwise
ಪಾಪು ಇಲ್ಲಿ ನೋಡು, ಹಂಗೆ ಮಾಡಬಾರ್ದಮ್ಮು, ಇಲ್ಲಿ ನೋಡು, ಹಂಗೆ ಬಗ್ಗು, ಹಂಗೆ. ಐ ಕಡಿ
Look down, baby. Look down. Look down.
ಕೆಳಗಡೆ ಕೆಳಗಡೆ ನೋಡು.
Yeah.
ಹ್ಞೂ.
Yeah, yeah.
So ನೋಡಿ ಫೈನಲ್ ಲುಕ್ ಈ ಥರ ಬಂತು ಇವಳ್ದು, ಚೆನ್ನಾಗಿದೆ ಅಲ್ವಾ. ಸೊ ಅದಾದಮೇಲೆ ಇವಳು ತುಂಬ ಚೆನ್ನಾಗಿ ಸರ್ವಿಸ್ ಕೊಟ್ಟರು ಅಂದ್ಬಿಟ್ಟು ನನಗೂ ತುಂಬ ಇಷ್ಟ ಆಯಿತು.
Mm.
ಯಾಕೆಂದರೆ ಇವಳು ಮೊದಲೇ ಹೈಪರ್ ಆ್ಯಕ್ಟಿವು, ಇವಳನ್ನ ನೋಡಿಕೊಂಡು ಅವರು ಇವ್ಳಿಗೇನು ಬೇಕು ಅಂತ ಇವಳಿಗೇನು ಬೇಕು ಅಂತೆಲ್ಲ ಅದು ಬೇಕು ಇದು ಬೇಕು ಅಂತಾಳೆ, ಪೌಡ್ರ್ ಬೇಕು ಅಂತಾಳೆ. ಸೊ ಎಲ್ಲನೂ ಅವಳ ಕೈ ಕೊಟ್ಟು ಕೊಟ್ಟು ಕೂರಿಸ್ಕೊಂಡು ಹೆಂಗೋ ಹರಸಾಹಸ ಮಾಡಿಬಿಟ್ಟು ಕಟ್ ಮಾಡಿದ್ರು ಕೂದಲನ್ನ. ಸೊ ಅದಾದಮೇಲೆ ನಾನು ಸ್ಪ್ಲಿಟ್ಸ್ ತೆಗೆಸ್ಬಿಡೋಣ ನನಗೆ ಅಂತ ಅಂದೆ. ಅವರು ಸ್ಪ್ಲಿಟ್ಸ್ ತೆಗ್ಸೋಕ್ಕೂ ಆಲ್ಮೋಸ್ಟ್ ಅಷ್ಟೇ ದುಡ್ಡಾಗುತ್ತೆ, ಅದ್ರ ಬದಲು ನೀವು ಲೇಯರ್ ಕಟ್ ಅಥವಾ ಯಾವುದಾದ್ರೂ ಕಟ್ ಮಾಡಿಸಿ ಒಟ್ಟಿಗೆ ಚೆನ್ನಾಗಿರುತ್ತೆ, ಸ್ಟೆಪ್ ಕಟ್ ಅಥವಾ ಲೇಯರ್ ಕಟ್ ಅಂತ ಅಂದರು. ಸೊ ಸಂಡೇನೇ ಆಗಿತ್ತಲ್ವ, ಇನ್ನೇ ನನ್ಗೆ ನನಗಂತೂ ಸ್ಪ್ಲಿಟ್ಸು ಇರುತ್ತೆ ಮತ್ತು ಹೇರು ಬೇಗನೆ ಅದೇನು ಗೊತ್ತಿಲ್ಲ, ಆಗ್ಲಿಂದನೂ ಅಷ್ಟೇ ಹೇರ್ ಜಾಸ್ತಿ ಗ್ರೋತೇ ಇಲ್ಲ ನನಗೆ, ಮೀಡಿಯಮ್ ಗ್ರೋತ್ ಅಷ್ಟೇ. ಆಮೇಲೆ ನಾನು ಕಟ್ ಮಾಡಿಸ್ದೆ ನೋಡಿ, ನಂದು ಈ ಥರ ಬಂತು ಫೈನಲ್ ಲುಕ್ಕು. ನಮ್ಮ ಮನೆಯವರು ಯಾವಾಗಲೂ ಮೊದಲಿಂದನೂ ಹೇಳ್ತಿದ್ರು ಕಟ್ ಮಾಡಿಸು ಕಟ್ ಮಾಡಿಸು ಅಂತ ಅಂದ್ಬಿಟ್ಟು, ಹೇರ್ ಕಟ್ ಮಾಡಿಸು ಅಂತ. ಸೊ ನಾನು ಮಾಡಿಸ್ತಿರ್ಲಿಲ್ಲ, ಏನಕ್ಕೆ ಅಂದರೆ ಅಯ್ಯೋ ಬೆಳೀಲಿ ಬೆಳೀಲಿ ಅಂತ, ಅಲ್ಲಿ ಸ್ಪ್ಲಿಟ್ಸೇ ಇದೆ ಇನ್ನೆಂಗೆ ಬೆಳೆಯುತ್ತೆ ಅಂದ್ಬಿಟ್ಟು ಆಮೇಲೆ ಕಟ್ ಮಾಡಿಸ್. ಆಮೇಲೆ ಸಡನ್ನಾಗಿ ನಮ್ಮ ಅಜ್ಜಿಗೇನು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರಂತೆ. ಅದಾದಮೇಲೆ ನಾವು ಹಾಗೆ ಹೋಗ್ಬಿಟ್ಟು ನೋಡೋಣ ಏನಾಯಿತು ಸಡನ್ನಾಗಿ ಅಂತ ಹೋಗ್ಬಿಟ್ಟು ನಾನು ನನ್ನ ಕಸಿನು ಎಲ್ಲರೂ ಹೋಗಿದ್ವಿ. ಸೊ ಹೋದಾಗ ಅಲ್ಲಿ ಗೊತ್ತಾಯಿತು ಡಾಕ್ಟ್ರು ಇವ್ರಿಗೆ ಬ್ರೈನ್ ಏನೋ ಇದು ಸ್ಟ್ರೋಕ್ ಆಗಿದೆ ಅಂತ ಅಂದ್ಬಿಟ್ಟು. ಬಟ್ ಅವ್ರು ಚೆನ್ನಾಗೇ ಮಾತಾಡಿಸ್ತಾಯಿದ್ರು. I C ಯುಗೆ ಅಡ್ಮಿಟ್ ಮಾಡಬೇಕು ಅಂತಂದರು. ನಾವು ಯಾಕೋ ಬೇಡ ಅಂತ ಅನ್ನಿಸ್ತು, ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಮನೇಲಾದ್ರೂ ಓ ಕರ್ಕೊಂಡೋಗಿ ಏನಾದರೂ ಆಗುತ್ತೆ ಒಂದು, ಯಾಕೆಂದರೆ ಏಜ್ ಆಗಿದೆ ಅಲ್ವಾ, ಸೊ ಅದಕ್ಕೋಸ್ಕರ. ಆಮೇಲೆ ನಮ್ಮ ಅಜ್ಜಿ ಇಲ್ಲ, ನಮ್ಮ ಅವ್ರ ಊರಿಗೆ ಹೋಗಬೇಕು ಸೋಮೇಶ್ವರಪುರ ಅಂತ, ಅಲ್ಲಿ ಹೋಗಬೇಕು, ಅಲ್ಲಿ ಹೋಗಿ ನಮ್ಮ ಮಗನ ನೋಡಬೇಕು ನೋಡಬೇಕು ಅಂತ ಅಂತಾಯಿದ್ರು. ನನ್ನ ಮಗನ್ನ ನೋಡಬೇಕು ಅಂತಂದ್ಬಿಟ್ಟು ನಾನು ಎಲ್ಲೋ ಫೈನಲ್ ಸ್ಟೇಜ್ ಥರ ಅಂತ ಅನಿಸುತ್ತೆ ಅಂದ್ಬಿಟ್ಟು ನಾವೆಲ್ಲರೂ ಸರಿ ಆಯಿತು ಅಂತಂದ್ಬಿಟ್ಟು ಅಲ್ಲಿಗೆ ಅವ್ರ ಊರಿಗೇನೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಮಗ ಅವ್ನು ಅವನೇ ಕಾರ್ ತೊಗೊಂಬಂದ್ಬಿಟ್ಟು ಕರ್ಕೊಂಡು ಹೋದ. ಸೊ ಅದಕ್ಕೆ ನಮ್ಮ ಆಂಟಿ ನಮ್ಮಮ್ಮ ಇಬ್ಬರು ಕೂಡ ಜೊತೆಗೆ ಹೋದರು.
ಅಯ್ಯೋ ಅಯ್ಯೋ, ಕೂತ್ಕೊಳ್ಳಿ.
ಸೊ ನಮ್ಮ ಅಜ್ಜಿ ಮೊದಲೇ ವಾಮಿಟ್ ಮಾಡ್ಕೊಳ್ಳೋ ಥರ ಆ ಥರ ಎಲ್ಲ ಒಂದು ಸೆನ್ಸೇಷನ್ ಇದ್ದಿದ್ದರಿಂದ ಪಾಪ ಅವನೊಬ್ಬನಿಗೆ ಏನು ಗೊತ್ತಾಗುತ್ತೆ ನಮ್ಮ ಅತ್ತೆ ಮಗನಿಗೆ ಅಂತ ಅಂದ್ಬಿಟ್ಟು ನಾನು ನಮ್ಮಮ್ಮ ಮತ್ತು ಆಂಟಿನ ಜೊತೆಗೆ ಹೋಗಿದ್ದು ಬನ್ನಿ ಅಂತ ಅಂದ್ಬಿಟ್ಟು ಕಳಿಸ್ದೆ. ಅವ್ರು ಹಂಗೆ ಹೋದರು. ಅದಾದಮೇಲೆ ನನ್ನ ಕಸಿನ್ನು ಮತ್ತು ಅವ್ರ ಗಂಡ ಎಲ್ಲರೂ ಅಲ್ಲಿ ಅವ್ರ ಮನೆಗೆ ಹೋದರು. ನಾನು ನಮ್ಮ ಮನೆಯವರೆಲ್ಲ ಇಲ್ಲಿ ಬಂದ್ವಿ. ನಮ್ಮ ಅಕ್ಕ ಹೇಳಿದ್ಲು ಎಲ್ಲರೂ ಇಲ್ಲೇ ಊಟ ಮಾಡ್ಕೊಂಡೋಗಿ ಅಂತ. ಏ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಮಗ ವೇಟ್ ವೇಟ್ ಮಾಡ್ತಿದ್ದಲ್ವ, ಸೊ ಅದಕ್ಕೆ ನಮ್ಮಮ್ಮ ನಮ್ಮ ಆಂಟಿನೂ ಅಲ್ಲಿ ಹೋದರು. ಇನ್ನು ನಾವು ನಾವೇ ಏನಲ್ಲಿ ಅಡುಗೆ ಮಾಡ್ತಾ ಕೂತ್ಕೊಳ್ಳೋದು ಅಂದ್ಬಿಟ್ಟು ನಾವು ಇಲ್ಲ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನನ್ನ ಕಸಿನ್ನು ಅವರು ಹಂಗೆ ಹೋದರು, ನಾವು ಹಿಂಗೆ ಬಂದ್ವಿ. ಸೊ ನಾನು ಈಸಿಯಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗ ರಸಮ್ ಮಾಡಿಬಿಡ್ದ ಅಂತ ಅಂದ್ಬಿಟ್ಟು ರಸಮ್ ಮಾಡಿದೆ. ಪಾಪು ನಮ್ಮ ಮನೆಯವರು ಮತ್ತು ನಾನು ಇದ್ದಿದ್ದರಿಂದ. ಸೊ ಅದಾದಮೇಲೆ ಅವತ್ತು ನೈಟ್ ಅಂತೂ ಊಟ ಸರಿಗೆ ಸೇರಲೂ ಇಲ್ಲ ನನಗೆ. ಅದಾದಮೇಲೆ ನೈಟ್ ಅಂತೂ ನಿದ್ದೆನೇ ಬರಲಿಲ್ಲ. ಒಂಥರ ಏನೋ ನಮ್ಮ ಅಜ್ಜಿ ಬಗ್ಗೆನೇ ಒಂಥರ ಚಿಂತೆ, ಅದೇನೋ ಗೊತ್ತಿಲ್ಲ, ಚಿಕ್ಕದ್ರಿಂದ ನಮ್ಮನ್ನು ಸಾಕಿರ್ತಾರೆ, ನಮ್ಮನ್ನು ನೋಡ್ಕೊಂಡಿರ್ತಾರಲ್ವ, ಸೊ ಅದೆಲ್ಲ ಒಟ್ಟೊಟ್ಟಿಗೆ ಒಂಥರ ಫೀಲ್ ಆಗೋಕ್ಕೆ ಶುರು ಆಯಿತು. ನಾ ಮೊದಲು ಒಂದು ಸರಿ ಒಂದೆರಡು ಸರಿ ಇದೇ ಥರ ಸೀರಿಯಸ್ ಸೀರಿಯಸ್ ಅಂತ ಅಂದ್ಬಿಟ್ಟು ನಾ ಏನಾಗಲಿಲ್ಲ, ರೆಕವರ್ ಆದರು. ಅದು ಆದ್ರೂ ಏನೋ ಒಂಥರ ಅಲ್ವಾ. ಅದು ಅಲ್ಲದೆ ಅವತ್ತು ನೈಟ್ ಫುಲ್ಲೆಲ್ಲ ಒಂದು ನಾಯಿ ಬೇರೆ ಅಳ್ತಾಯಿತ್ತು. ನಾಯಿ ಹತ್ರ ನಮಗೊಂಥರ ಸಿಂಬಲ್ ಅಲ್ವಾ, ಏನಾದರೂ ಆಗುತ್ತೆ ಯಾರ್ದಾದರೂ ಸಾವಿನ ಸುದ್ದಿ ಕೇಳ್ತೀವಿ ಅನ್ನೋ ಥರ. ಸೊ ಆವತ್ತು ನಾಯಿ ಬೋ ಅಳ್ತಾಯಿತ್ತು. ಇನ್ನು ಅಂದರೆ ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಈ ಸಂಡೇ. ಸೊ ನೆನ್ನೆನೂ ಅಷ್ಟೇ ಸ್ವಲ್ಪ ಒಂದು ಏನೋ ಒಂಥರ ವೈಬ್ರೇಷನ್ ಒಂಥರ ತಲೆ ಕೆಟ್ಟಂಗೆ ಆಗುತ್ತೆ ನನಗಂತೂ.
ತುಂಬ ಸೆನ್ಸಿಟಿವ್ ಇಂಥ ವಿಷಯಗಳಲ್ಲಿ, ಯಾಕೆಂದರೆ ನಮ್ಮ ಜೊತೆಗೆ ಇರೋರಿಗೆ ಏನಾದರೂ ಆಗ್ಬಿಟ್ರೆ ನಮಗಂತೂ ಏನೋ ಒಂಥರ ಆಗುತ್ತೆ. ಸೊ ಅದಕ್ಕೇ ಹಂಗೂ ಹಿಂಗೂ ಇನ್ನೇನು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಯಾರ ಋಣ ಎಷ್ಟಿರುತ್ತೆ ಅಷ್ಟೇ, ಇನ್ನು ಯಾರ್ದು ಏನು ನಾವೆಲ್ಲ ತಡೆಯೋಕ್ಕೆ ನಾವ್ಯಾರು ಅಂತಂದ್ಬಿಟ್ಟು ಹಾಗೆ ಇದು ಮಾಡ್ಕೊಂಡು ಏನು ಬರುತ್ತೆ ಅಕ್ಸೆಪ್ಟ್ ಮಾಡಲೇಬೇಕು ಅಂತಂದ್ಬಿಟ್ಟು ನಾವೆಲ್ಲ ಚೆನ್ನಾಗಿ ನಮ್ಮ ಅಜ್ಜಿನ ಮಾತಾಡಿಸಿ ಅವ್ರಿಗೊಂಚೂರು ನೀರು ಅದು ಇದು ಎಲ್ಲ ಕುಡಿಸಿ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ಬೋದು, Sunday vlog. ಇವಾಗ ನಮ್ಮ ಅಜ್ಜಿನ ನೋಡೋಕೆ ಇನ್ನೊಂದು ಸರಿ ಹೋಗಬೇಕು, ಎಲ್ಲ ಒಂದು ಸರಿ ನೋಡ್ಕೊಂಬಂದ್ಬಿಟ್ರೆ ನಮಗೂ ಒಂಚೂರು ನೆಮ್ಮದಿ ಅಂತ ಹೇಳ್ಬೋದು. ಬಟ್ ಅವರ ಆಲ್ರೆಡಿ ಎಲ್ಲಾದರೂ ಓಡಾಡಬೇಕು ಅವ್ರು ಆ ಥರದವರು, ಇವಾಗ ಏನೋ ಪರವಾಗಿಲ್ಲ ಒಂದು ಕಡೆ ಇದ್ದಾರೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡ್ತೀನಿ ಗೈಸ್. ಇದಾಗಿತ್ತು ಇವತ್ತಿನ ಒಂದು sunday vlog ಅಂತ ಹೇಳ್ಬೋದು. ಒಂಥರ ಏನೋ ನೋವು ನಲಿವುಗಳ ಒಂದು ಮಿಶ್ರಣ, ಆ ಥರ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. Bye, take care.